ಸರ್, ಈಗ ಅವರು ಅದಕ್ಕೆ ರಾಜೀನಾಮೆ ಕೊಡಬೇಕು. ಮೊದಲು ರಾಜೀನಾಮೆ ಕೊಟ್ಬಿಟ್ಟು ಅಲ್ಲಿ ತನಿಖೆ
ಏನಕ್ಕೆ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡ್ತಾರೆ? ಸಿದ್ದರಾಮಯ್ಯನಿಗೆ ರಾಜೀನಾಮೆ ಕೊಡ್ತಾರೆ?
ಪಾದಯಾತ್ರೆ ಮಾಡಕ್ ಮುಂದಾಗ್ತಾ ಇದಾರಲ್ಲ.
ಅದೇ ಅವ್ರಿಗೆ ಏನಾಗಿದೆ, ಬಿಜೆಪಿ ಅವ್ರಿಗೆ ಯಾವ್ದು ಇಶ್ಯೂ ಇಲ್ಲ, ಅವ್ರಿಗೆ ಇಶ್ಯೂ ಬೇಕು. ಅದಕ್ಕೆ ಬ್ಯಾಕಿಂಗ್ ಕುಮಾರಸ್ವಾಮಿ ಅವ್ರು ಮಾಡ್ತಾವ್ರೆ. ಕುಮಾರಸ್ವಾಮಿ ಸಹಿಸಕ್ ಆಗ್ತಾ ಇಲ್ಲ. ಅವ್ರಿಗೆ ಗೊತ್ತು ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗ್ತಾರೆ, ಮುಖ್ಯಮಂತ್ರಿ ಆಗಿದ್ರೆ ಈ ಯಾವತ್ತೂ ಅವಕಾಶ ಅವ್ರು ಸಿಕ್ಕಲ್ಲ ಅಂತ ಗೊತ್ತಿದೆ ಅವ್ರಿಗೆ. ಈಗ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿ ಏನಕ್ಕೂ ಒಂದು ಅವಕಾಶ ಸಿಕ್ಕಿದೆ, ಕೆಣಕ್ಬೇಕಂತ ಕೆಣಕ್ತಾ ಇದ್ದಾರೆ.
ಯಾಕೆ ಟಾರ್ಗೆಟ್ ಆಗ್ತಿದ್ದಾರೆ ಸರ್ ಹಾಗಾದ್ರೆ?
ಏನಕ್ಕಂದ್ರೆ ಒಳ್ಳೆ ಸರ್ಕಾರ ಕೊಡ್ತಾವ್ರೆ, ಒಳ್ಳೆ ಕೆಲಸ ಮಾಡ್ತಾವ್ರೆ. ಈ ಮುಂದೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇದ್ರೆ ನಮ್ ಮುಂದ್ ಇನ್ನ ಜೂನ್ನಲ್ಲಿ ನಾವು ಲೈಫಲ್ಲಿ ಬರಕ್ಕಾಗಲ್ಲ ಅಂತ ಕಾರಣಕ್ಕೆ ಟಾರ್ಗೆಟ್ ಮಾಡ್ತಾರೆ.
ಕಾಂಗ್ರೆಸ್ ಪಕ್ಷದ ಕೆಲವರು ಕೂಡ ಅದನ್ನ ಕೈ ಜೋಡಿಸಿದ್ದಾರೆ ಅನ್ನೋ ರೀತಿಯಲ್ಲಿ.
ಯಾರು ಯಾರು ಕಾಂಗ್ರೆಸ್ ಅವ್ರು ಏನು ಕೈ ಜೋಡಿಸ್ತಾರೆ? ಕಾಂಗ್ರೆಸ್ ಅವ್ರು ಏನು ಕೈ ಜೋಡಿಸ್ತಾರೆ? ಆ ಥರ ಇಲ್ಲ.
ಸರ್, ಈಗ ಸಿಎಂ ಡಿ ಸಿಎಂ ದೆಹಲಿಗೆ ಹೋಗ್ತಾ ಇದ್ದಾರೆ. ಕ್ಯಾಬಿನೆಟ್ ರೀಶಫಲ್ ಆಗೋ ಚರ್ಚೆ ಎಲ್ಲ ನಡೀತಾ ಇದ್ದಾವೆ.
ಈಗ ನಾನು ಮುಂಚೆ ಬಾರ್ ಬಾರ್ ಹೇಳ್ತೀನಿ, ನಾನು ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ. ಹೈಕಮಾಂಡ್ ಏನ್ ತೀರ್ಮಾನ ಮಾಡ್ತಾರೆ, ನಾವು ಏನು ಯಾರು ಏನು ಮಾಡೋಕ್ಕಾಗಲ್ಲ.
ಸರ್, ರಾಜ್ಯ ಸರ್ಕಾರ ದಿವಾಳಿ ಆಗಿದೆ ಅಂತ ನಿರ್ಮಲಾ ಸೀತಾರಾಮನ್ ಹೇಳಿಕೆ ಕೊಟ್ಟಿದ್ದಾರೆ.
ಏನು
ಬಜೆಟ್ ಅಲ್ಲಿ ದಿವಾಳಿ ಆಗಿದೆ,
ರಾಜ್ಯದಲ್ಲಿ ಭಯದ ವಾತಾವರಣವಿದೆ.
ಅವ್ರು
ಮುಂದೆ
ರಾಜ್ಯದಲ್ಲಿ ಇನ್ವೆಸ್ಟರ್ಗಳು ಯಾರು ಬರಲ್ಲ ಅಂತ.
ಕೊಡ್ಬೇಕಾಗಿರೋ ದುಡ್ಡು ಕೊಡ್ಲಿ, ಸರಿ ಹೋಗ್ತದೆ. ಈಗ ನಮ್ ಕೊಡ್ಬೇ ನಮ್ ಕೊಡ್ಬೇಕಾಗಿರೋ ದುಡ್ಡು ಕೊಟ್ಬಿಡ್ಲಿ, ಸರಿ ಹೋಗ್ಬಿಡ್ತದೆ. ನಮ್ ಕೊಡ್ಬೇಕಾಗಿರೋ ದುಡ್ಡು ಇದೆಯಲ್ಲ, ಅದು ಕೊಟ್ಬಿಡ್ಲಿ ಬಂದ್ರೆ ಎಲ್ಲ ಸರಿ ಹೋಗ್ಬಿಡ್ತದೆ.
ಸರ್, ಈಗ ಬಿಜೆಪಿ ಜೆಡಿಎಸ್ ಪ್ರಮುಖ ಅಜೆಂಡಾ ಇರುವಂತದ್ದು.
ಅವ್ರಿಗೆ ಒಂದೇ ಟಾರ್ಗೆಟ್, ಸಿದ್ದರಾಮಯ್ಯ ಟಾರ್ಗೆಟ್.
ಹಾಗಾದ್ರೆ ಐದು ವರ್ಷ ಸಿದ್ದರಾಮಯ್ಯ ಇರ್ತಾರೆ ಅಂತಾರ ಸರ್ ನೀವು?
ಈಗ ಅವ್ರು ಮುಖ್ಯಮಂತ್ರಿ ಆಗಿದ್ದಾರೆ ಸರ್. ಈಗ ನಾನು ಏನಂದೆ, ಅವ್ರು ಬಹಳ ಸತಿ ನಾನು ಮಾಧ್ಯಮದಲ್ಲಿ ಹೇಳಿದ್ದೀನಿ, ಈಗ ಮುಖ್ಯಮಂತ್ರಿ ಕುರ್ಚಿ ಯಾವ್ದು ಇಲ್ಲ, ಖಾಲಿ ಇಲ್ಲ. ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇದ್ರೆ ತಾನೇ ನೀವು ನಾವು ಚರ್ಚೆ ಮಾಡ್ಬೇಕಾಗಿರೋದು. ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇದ್ರೆ ತಾನೇ ನಾವು ಚರ್ಚೆ ಮಾಡ್ಬೇಕು. ಈಗ ಮುಖ್ಯಮಂತ್ರಿ ಸ್ಥಾನದಲ್ಲಿ ಸಿದ್ದರಾಮಯ್ಯ ಅವರು ಇದ್ದಾರೆ. ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ. ಹೈಕಮಾಂಡ್ ಏನ್ ತೀರ್ಮಾನ ತಗೊಂತಾರೆ, ಗೆರೆ ಹಾಕಿದ್ರೆ ನಾವೆಲ್ಲ ಗೆರೆ ದಾಟಂಗಿಲ್ಲ. ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ.
ಸರ್, ಇನ್ನು ಬಾಂಗ್ಲಾದಿಂದ ಅಕ್ರಮ ನುಸುಳುಕೋರರು ಬೆಂಗಳೂರಿನ ತುಂಬಾ ಜನ ಸೇರ್ತಾರೆ.
ಅದು ಬಿಜೆಪಿ ವಿಷಯದಲ್ಲಿ.